ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಬರ್ರಿ, ಇವಾಗ ನಮ್ಮ ಹೊಸ ಮನೆ ಕಡೆನೇ ಬಂದು ನೋಡ್ರಿ. ಹೊಸ ಮನೆ ಕಡೆ ಬಂದು ಈ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಕೆಲಸಗಳು ಇನ್ನೂ ಹಂಗೆ ನಡೆದಿದ್ದಾವೆ ನೋಡ್ರಿ ಫ್ರೆಂಡ್ಸ. ಇನ್ನೂ ಪಟ ಪಟ ಎಲ್ಲ ಕೆಲಸಗಳು ಮಾಡ್ಕೊಳೋದೇ ನಡ್ದದ. ಸೊ ಇನ್ನೇನು ಹತ್ರನೇ ಬಂತು ನೋಡ್ರಿ ವಾಸ್ತುಶಾಂತಿ. ಸೊ ಯಜಮಾನ್ರು ನನ್ನ ಹೊಸ ಪ್ಲಾಟ್ನಾಗ ಬಿಟ್ಟು ಮತ್ತೆ ಹೊರಗಡೆ ಹೋದ್ರು ನೋಡ್ರಿ.
ಫ್ರೆಂಡ್ಸ, ಮನೆದೆಲ್ಲ ಪಟ ಪಟ ಕೆಲಸ ಮುಗಿಸ್ಕೊಂಡು ಮತ್ತು ಸ್ನೇಹನ ಸಾಲಿ ಕಳಿಸಿ ಪಿಲ್ಲುನ ಕರ್ಕೊಂಡು ಬಂದೆ ನೋಡ್ರಿ. ಅವನಿಗೆ ಊಟ ಮಾಡಿಸಿ, ನಾನು ಊಟ ಮಾಡಿ, ಸೊ ಇವಾಗ ಹೊಸ ಮನೆಗೆ ಬಂದೀವಿ. ಯಜಮಾನ್ರು ನಮ್ಮನ್ನು ಬಿಟ್ಟು ಹೋದ್ರು ಅವರು. ಯಾಕಂದ್ರೆ ರಿಕ್ಷಾಲೇ ಬರ್ತೀನಿ, ಇಲ್ಲಿಗೆ ನಡ್ಕೋತ ಬರ್ತೀನಿ ಬಿಡ್ರಿ ಅಂತಂದೆ. ನಡ್ಕೋತ ಬರೋದು ಭಾಳ ಕಠಿಣ. ಪಿಲ್ಲೋಗ ಅಷ್ಟು ಪಟ ಪಟ ನಡೆಯೋಕ್ಕಾಗಲ್ಲಾಗೈತೆ ಅವನಿಗೆ. ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ ರೀ. ಸೊ ಅದಕ್ಕಂತೇಳಿ ಕೆಲವು ಮಕ್ಕಳಿಗೆ ಆಗ್ತದೆ ನೋವು, ಕೆಲವು ಮಕ್ಕಳಿಗೆ ಆಗಲ್ಲ. ಸ್ನೇಹಾಗ ಏನೈತಿ, ಏನು ಅಂದ್ರೆ ಏನಾಗಿದ್ದಿಲ್ಲ ರೀ. ಅಷ್ಟೇ 1.5 ತಿಂಗ್ಳಿಗೆ ಒಂದು ಇಂಜೆಕ್ಷನ್, 3 ತಿಂಗಳಿಗೊಂದು, 5 ತಿಂಗಳಿಗೊಂದು, ಈ ಥರ ಸಣ್ಣ ಇದ್ದಾಗ ಮಾಡ್ತಾರೆ ನೋಡ್ರಿ. ಅದಕ್ಕೆ ಸ್ವಲ್ಪ ಕಾಲು ಬ್ಯಾನಾಗಿ ಊರಿಗೆ ಬಂದಿದ್ವು. ಬಟ್ ಉದು ಯಾವಕ್ಕೂ ಆಕಿಗೆ ಏನೂ ಆಗಿದ್ದಿಲ್ಲ. ನಾ ಅದೇ ಅಂದೆ, ನಮ್ಮ ದೊಡ್ಡ ಮಗಳಿಗೆ ಮಾಡಿಸಿದ್ದೀವಿ, ಏನಾಗಿಲ್ಲ, ಹುಡುಗಿಗೆ ಯಾಕೆ ಹಿಂಗೆ ಆಗೈತೆ ಅಂತೇಳಿ. ಡಾಕ್ಟ್ರು ಅಂದ್ರೆ ಕೆಲವು ಮಕ್ಕಳಿಗೆ ಆಗ್ತಾವೆ, ಕೆಲವು ಮಕ್ಕಳಿಗೆ ಆಗಲ್ಲ, ಅವ್ರವ್ರ ಶರೀರ ಬೇರೆ ಇರ್ತೈತಿ, ಕೆಲವು ಮಕ್ಕಳು ಇಂಜೆಕ್ಷನ್ ಮಾಡ್ಕೊಳಂಗೆ ಭಾಳ ಅನಿಸ್ತಾವು ಅಂತೇಳಿ ಪಿಲ್ಲುಗೂ ನಾಲ್ಕೈದು ಜನ ಸೇರಿ ಗಟ್ಟಿಯಾಗಿ ಹಿಡಿದು ಇಂಜೆಕ್ಷನ್ ಮಾಡಿಸಿದ್ದೀವಿ ರೀ. ಅವ ಮೈ ಗುಗ್ಗುರು ಇಟ್ಕೊಂಡಂಗೆ ಮಾಡಿ ಇದು ಮಾಡ್ಕೊಂಡಲ್ಲ, ಇಂಜೆಕ್ಷನ್ ಮಾಡ್ಕೊಂಡ. ಹಂಗಾಗಿ ಅವನಿಗೆ ಸ್ವಲ್ಪ ಭಾಳ ಇದಾಗೈತೆ ರೀ. ಊರಿ ಅಂದ್ರೆ ಊರಿನೂ ಬಂದಿದ್ದೀವಿ ರೀ 2 ದಿನ. ಮತ್ತು ಅವನಿಗೆ ಏನು ನರ್ದ ಮ್ಯಾಗ ಆಗೈತೋ ಏನಾಗೈತೋ, ಒಟ್ಟಿನಲ್ಲಿ ಬಾವೂ ಇಲ್ಲ, ಗಂಟೂ ಇಲ್ಲ, ಏನೂ ಇಲ್ಲ. ಆದ್ರೆ ಅವನಿಗೇನೈತಿ, ಫೋಲ್ಡ್ ಮಾಡಕ್ಕೆ ಸ್ವಲ್ಪ ಬ್ಯಾನ್ ಆಕತ್ತೈತಿ, ನರ ಹಿಡ್ಕೊಂಡಂಗೆ ಆಗೈತೆ ಮೋಸ್ಟ್ಲಿ. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದಿದಾರಲ್ಲ, ಹಾಗಾಗಿ ಮಲ್ಲಮ್ಮದೆಲ್ಲ ಹಚ್ಚಕತ್ತಿದ್ದೀವಿ ರೀ. ಸ್ವಲ್ಪ ಪರವಾಗಿಲ್ಲ ಇವತ್ತು. ಹಾಗಾಗಿ ಸಾಲಿಗೂ ಬ್ಯಾಡ ಅಂದ್ರೆ ಇವತ್ತು ಯಜಮಾನ್ರು ಕಳಿಸಿಲ್ಲ. ಸೊ ಇವಾಗ ಏನಂತಂದ್ರೆ ಫ್ಯಾನ್ಗಳೆಲ್ಲ ಹಚ್ಚಿಸ್ಕೊಂಡು, ಎಲ್ಲ ಬಲ್ಬ್ಗಳೆಲ್ಲ ಹಚ್ಚಿಸ್ಕೊಂಡ್ರೆ ಆಯ್ತು ಅಂತೇಳಿ. ಇನ್ನೂ ಕೆಲಸ ಬಾಕಿ ಏನಂತಂದ್ರೆ ಸಂಡಾಸಂದು ಏನೈತೆ ನೋಡ್ರಿ, ಅದು ಟೈಲ್ಸ್ಗಳು, ಅದು ಒಂದೇ ನಮೂನಿದು ಇಷ್ಟು ಹಚ್ಚಿಸ್ಕೋಬೇಕು. ಜೊತೆಗೆ ಬಾಗ್ಲು ಮುಂದೆ ಮತ್ತು ಅದು ಮೇನ್ ಡೋರ್ ಐತೆ ನೋಡ್ರಿ, ಚೌಕಟ್ಟಿಗೆ ಏನೈತಿ ಸ್ವಲ್ಪ ಕಲರ್ ಅಂದ್ರೆ ಆ ಥರ ಅಲ್ರಿ, ಸಾಗೋಣಿ ಥರ ಶೈನಿಂಗ್ ಬರ್ತೈತಿ ನೋಡ್ರಿ, ಬೇನೆಣ್ಣೆ ಅಂತಾರಲ್ಲ, ಸೊ ಆ ಥರದ ಎಣ್ಣೆನ ಹಚ್ಚಿಸ್ಕೋಬೇಕು. ಅದು ಎರಡು ಕೈ ಬರ್ತಂತ ಹೇಳ್ಯಾರ. ಹಾಗಾಗಿ ಈಗ ಅದನ್ನು ಅಷ್ಟು ಮಾಡಿಸ್ಕೋಬೇಕು. ಇವತ್ತು ಮೊದಲ ಇದಿಷ್ಟು ಆಗಲಿ ಫ್ಯಾನಿಂದ ಅಂತೇಳಿ. ಸೊ ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಟಿವಿದು ಸದ್ಯಕ್ಕೆ ಟಿವಿ ನಮ್ಮಲ್ಲಿ ಇಲ್ರಿ. ಈಗ ಇರೋದು ಮನ್ಯಾನ ಸ್ವಲ್ಪ ಅದು ಫುಲ್ ಕೆಟ್ಟೈತೋ ಏನ್ರಿ, ಚಾಲು ಐತೋ ಇನ್ನೂ ನೋಡಿಲ್ಲ. ಹಾಗಾಗಿ ಬಟ್ ಇದು ಎಲ್ಲ ಮೇಲ್ಗಡೆ ಅದಕ್ಕೆಲ್ಲ ಈಗ ರೆಡಿ ಮಾಡ್ಕೊಳಕತ್ತಾರೆ. ಇವ್ರು ಅಣ್ಣಾರು ಬಂದಾರ ನೋಡ್ರಿ, ಫ್ಯಾನ್ಗಳನ್ನು ತೊಗೊಂಬಂದಿದ್ದೆವು. ಸೊ ಇವತ್ತು ಹಚ್ತಾರೆ ನೋಡ್ರಿ, ಹ್ಯಾವೆಲ್ಸ್ ಫ್ಯಾನ್ಗಳು ನೋಡ್ರಿ ಇವೆಲ್ಲ. ಇವೆಲ್ಲ ರೆಡಿ ಮಾಡ್ಕೊಳಕತ್ತಾರ.
ಸೊ ಪಿಲ್ಲು ಎಲ್ಲದನಂತ ತೋರಿಸ್ತೀನಿ ನಿಮ್ಗೆ. ಪಿಲ್ಲುಗೂ ಟ್ಯಾಬ್ಲೆಟ್ ಹಾಕಿದ್ದೆ ರೀ, ಹಂಗಾಗಿ ಅವನಿಗೆ ನಿದ್ದೆ ಬರಕತ್ತದ, ಕಂಟ್ರೋಲ್ ಆಗಿಲ್ಲ ಅವನಿಗೆ. ಸುಮ್ಮ ನಾನು ಅಲ್ಲೇ ಕುಂತಿದ್ದೆ. ಅಗಳೇನೆ ಬಂದಿದ್ವಿ ನಾವು, ನಮ್ಮನ್ನು ತಂದು ಬಿಟ್ಟು ಮತ್ತು ಯಜಮಾನ್ರವೆಲ್ಲ ತೊಗೊಂಬರಕ್ಕೆ ಹೋದ್ರು ಸಾಮಾನು ಏನೇನು ಬೇಕವು ಅಂತೇಳಿ. ಆ ಗ್ಯಾಪ್ನಾಗ ಇಲ್ಲಿ ಕುಂತಿದ್ವಿ. ಸುಮ್ಮನೆ ನಾನು ತೊಡೆ ಮ್ಯಾಗ ಮುಕ್ಕೋಸ್ಕೊಂಡಿದ್ದೆ ಪಿಲ್ಲೋಗ. ಮುಕ್ಕೋಸ್ಕೊಂಡು ಅಷ್ಟೇ ಸುಮ್ಮ ತಲೆಯಾಗ ಕೈ ಆಡ್ಸತ್ತೀನಿ, ನಿದ್ದಿನೇ ಬತ್ರಿ ಖುಷಿಗೆ. ಹಾಗಾಗಿ ಇಲ್ಲೇ ಮುಕ್ಕೊಂಡ ನೋಡ್ರಿ. ಇಲ್ಲೆಲ್ಲ ಸ್ವಚ್ಛ ಮಾಡಿನಲ್ಲ, ಸೊ ಹಾಗಾಗಿ ನೋ ಪ್ರಾಬ್ಲಮ್ ಅಂತೇಳಿ ಇಲ್ಲೇ ಮುಕ್ಕೊಂಡ ನೋಡ್ರಿ. ಇವೆಲ್ಲ ಇದು ಜುಣು ಜುಣು ಅಂತವ್ರಿ, ಇವು ಪರಿಷತ್ಲ ಭಾಳ ಜುಣು ಜುಣು ಅಂತವ. ಬಟ್ ಇಲ್ಲಿ ಅಷ್ಟು ಜುಣು ಜುಣು ಇಲ್ಲ, ತಂಪು ಗಾಳಿ ಅಂತ ಅನ್ಸಕತ್ತದ. ಸ್ವಲ್ಪ ಬೆಚ್ಚಗದವ್ರಿ ಅವು, ಬೆಚ್ಚಗದವು ಸ್ವಲ್ಪ ಪರ್ಶಿ. ಇದನ್ನು ಕಂಪೇರ್ ಮಾಡಿ ನೋಡಿದ್ರೆ ಅದು ಓಕೆ ಅಂತೇಳಿ. ಹಾಗಾಗಿ ನಡಿತೈತ್ರಿ. ಏನು ಮತ್ತು ತರಕ ಮಾಡೋಕೆ ಬರಲ್ಲ, ಅವ್ನು ನಿದ್ದಿಗೂ ಕಂಟ್ರೋಲ್ ಮಾಡಿಲ್ಲವ. ಮತ್ತು ಹಂಗಾಗಿ ಇಲ್ಲೇ ಮುಕ್ಕೋಶಿನ್ರಿ, ಮುಕ್ಕೊಳ್ಳಿ ನಡಿತೈತ್ರಿ, ಅದ್ರಾಗ ಏನೈತ್ರಿ. ಸೊ ಹಾಗಾಗಿ ಮುಕ್ಕೊಂಡ ನೋಡ್ರಿ. ಮನ್ಯಾಗಾರ ಪರವಾಗಿಲ್ಲ, ಬೆಚ್ಚಗೆ ಮಕ್ಕೋಬೋದು. ಬಟ್ ಇಲ್ಲಿ ಹೊಸ ಮನೆ ಏನೂ ತರೋಕ್ಕೂ ಮಾಡೋಕ್ಕೂ ಬರಲ್ಲ ರೀ ಸದ್ಯಕ್ಕೆ. ಹಂಗಾಗಿ ಇಲ್ಲೇ ಮುಕ್ಕೊಂಡ ನಾವು. ಅವ್ನು ನಿದ್ದೆ ಆಲಿ ಮತ್ತು ಫ್ರೆಶ್ ಹಾಕನ್ರಿ ಅವ. ನಾನು ಈ ಸದ್ಯಕ್ಕೆ ಇದು ಫ್ಯಾನಿಂದ ನೋಡ್ರಿ ಫ್ರೆಂಡ್ಸ್, ಅವು ಎಲ್ಲ ಕಾರ್ಡ್ ಕೊಟ್ಟಿರ್ತಾರಲ್ಲ ಗ್ಯಾರಂಟಿದು. ಸೊ ಹಂಗಾಗಿ ಮೂರು ಫ್ಯಾನಿಗೂ ಕಾರ್ಡ್ ಕೊಟ್ಟಾರ, ಅದನ್ನ ತೆಗೆದು ಇಟ್ಕೋಬೇಕು ಜೋಪಾನವಾಗಿ. ಅವು ಬಾಕ್ಸಿನಾಗ ಒಂದು ಓಪನ್ ಮಾಡಿದ್ರಲ್ಲ, ಅದ್ರಂತೂ ತಕ್ಕೊಂಡು ಇಟ್ಕೊಂಡಿನಿ. ಅವು ಮೂರು ಏನೈತೆ ನೋಡ್ರಿ, ತೆಗೆದು ಇಟ್ಟಂದ್ರೆ ಸೇಫ್ಟಿ ಅಂತ ಕೇಸ್ ಅನ್ನಿಸ್ತೈತಿ. ಸೊ ಹಾಗಾಗಿ ಈ ಕಲರ್ ಹೆಂಗೆ ಕಾಣತ್ತದ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಸೂಪರ್ ಆಗೈತೆ ನೋಡ್ರಿ ಇದಂತ್ರೂ.
ಇವಾಗ ನೋಡ್ರಿ ಫ್ರೆಂಡ್ಸ, ಅದನ್ನೆಲ್ಲನೂ ಕೂಡ ಇವಾಗ ತೆಗ್ದಿದ್ದಾರೆ ನೋಡ್ರಿ. ಮತ್ತು ಅದಕ್ಕೆಲ್ಲನೂ ಕೂಡ ಫಿಟ್ಟಿಂಗ್ ಮಾಡತ್ತಾರೆ ನಟ್ಟುಗಳು ಅದೆಲ್ಲನೂ ಕೂಡ. ಸೊ ಒಬ್ಬೊಬ್ರದ್ದು ಕಲೆ ಒಂದೊಂದು ಥರ ಇರ್ತೈತೆ ನೋಡ್ರಿ. ನಾವು ಇವಾಗ ಮನೆ ಮಾಡ್ಕೊಳಕತ್ತೀವಿ ಅಂದ್ರೆ ಎಷ್ಟೆಲ್ಲ ಜನರದ್ದು ಒಂದು ಕೈಗೂಡಿ ಒಂದು ಮನೆ ಆಗುತ್ತೆ ನೋಡ್ರಿ ಫ್ರೆಂಡ್ಸ. ಮನೆ ಪಿಲ್ಲರ್ ಹಾಕೋಲಿಂದ ಹಿಡ್ಕೊಂಡು ಪೇಂಟ್ ಮಾಡಿ ವಾಸ್ತುಶಾಂತಿ ಮಾಡೋವರೆಗೂ ಒಂದು ಮನೆ ಆಗ್ಬೇಕಂದ್ರೆ ಸುಮಾರು ಜನರ ಒಂದು ಏನಂತೀರಿ, ಅದ್ರಾಗೂ ಒಂದು ಶ್ರಮ ಇರುತ್ತೆ ನೋಡ್ರಿ. ನಾವು ನಮಗೋಸ್ಕರ ಮಾಡ್ಕೊತಿರ್ಬೋದು, ಅಂದರೆ ಕೆಲಸ ಇವಾಗೆಲ್ಲ ಮಾಡ್ತಾರೆ ನೋಡ್ರಿ, ಅವ್ರಿಗೆ ನಾವು ದುಡ್ಡನ್ನು ಕೂಡ ಕೊಡ್ಬೋದು. ಸೊ ಆದ್ರೆ ಏನಪ್ಪ ಅಂದ್ರೆ ಒಟ್ಟಿನಲ್ಲಿ ಏನೋ ಒಂಥರ ಕುಂತಾಗ ವಿಚಾರ ಬರುತ್ತೆ ನೋಡ್ರಿ. ಒಂದು ಮನೆ ಆಗ್ಬೇಕಂದ್ರೆ ಎಷ್ಟು ಜನರೆಲ್ಲ ಎಫರ್ಟ್ ಇರ್ತದಪ್ಪ, ನಾವು ಅನ್ಕೋತೀವಿ ಎಷ್ಟು ಕಷ್ಟಪಟ್ಟು ಮನೆ ಮಾಡ್ಕೊಳಕತ್ತೀವಿ ಅಂತೇಳಿ. ಜಸ್ಟ್ ಇಂಥದ್ದೆಲ್ಲ ನಾವು ಕೈಲೇ ಮಾಡ್ಕೊಳಕ್ಕಾಗಲ್ಲ, ಬಟ್ ಎಲ್ಲರೂ ಒಂದು ಸಪೋರ್ಟಿಂದ ಮನೆ ಕೆಲಸ ಎಲ್ಲನೂ ಕೂಡ ಆಗಕತ್ತಾವ ನೋಡ್ರಿ. ಪೇಂಟ್ ಮಾಡೋರೊಬ್ಬರು, ಟೈಲ್ಸ್ ಹಚ್ಚೋರೊಬ್ಬರು, ಗ್ಯಾಸ್ ಕಟ್ಟಿ ಮಾಡೋರೊಬ್ಬರು, ಫ್ಯಾನ್ಗಳು ಹಚ್ಚೋರೊಬ್ಬರು. ಈ ಫ್ಯಾನ್ಗಳು ಹಚ್ಚೋಕ್ಕಿಂತ ಮುಂಚೆಗೆ ಇವೆಲ್ಲ ವಯರ್ಗಳು ಎಳಿತಾರೆ ನೋಡ್ರಿ, ಅವರು ಇನ್ನೊಬ್ಬರು. ಸೊ ಎಲ್ಲರದು ಒಂದೊಂದು ಥರ ಕೈ ಚಳಕ ಬೇರೆ ಬೇರೆ ಇರ್ತೈತೆ ನೋಡ್ರಿ. ಅದೇ ಕುಂತಾಗ ಒಂಥರ ಜೀವನ ಅಂದ್ರೆ ಹೆಂಗಿರುತ್ತೆ ನೋಡ್ರಿ ಫ್ರೆಂಡ್ಸ, ವಿಚಾರ ಮಾಡಿದ್ರೆ ಭಾಳಷ್ಟು ಐತಿ. ಸೊ ಎಂತಿಂಥ ಕಲಾಕಾರ ಮನುಷ್ಯ ಅದೀವಿ ನೋಡ್ರಿ ಅಂತಂದ್ರೆ, ಮನುಷ್ಯ ಅಂತಂದರೆ ಒಂದು ಕಲೆ ಅನ್ನೋದು ನೋಡ್ರಿ.
ಮುಕ್ಕೊಂಡು ಎದ್ದ ಬಂದ ನೋಡಿ ಗುಂಡಪ್ಪ, ಗುಂಡ ಮರಿ, ಗುಂಡ ಮರಿ. ಮಸ್ತ್ ಆತ್ಲ ನಿದ್ದೆ? ಮಸ್ತ್ ನಿದ್ದೆ ಹೊಡ್ಕೊಂಡು ಬಂದಾನ್ರಿ ನಮ್ಮ ಪಿಲ್ಲು ಈ ಸದ್ಯಕ್ಕೆ. ಇವಾಗ ಆ ಕಡೆ ರೂಮ್ದಾಗ ಹಾಕಕತ್ತಾರ ನೋಡ್ರಿ ಫ್ಯಾನ. ಆರಾಮ್ಸೆ ಕೂತಾನೆ ಇವ ರಾಜ್ಕುಮಾರ್ ಬಂದು ಈ ಸದ್ಯಕ್ಕೆ. ಸೊ ಈ ಫ್ಯಾನ್ ಚಾಲು ಆಗೈತಿ. ಈ ಕಡೆಯಿಂದ ಗಾಳಿ ಬರ್ತೈತಿ ಮತ್ತು ಈ ಕಡೆಯಿಂದನೂ ಗಾಳಿ ಬರ್ತೈತಿ. ಇದು 1 ನಂಬರ್, 2 ನಂಬರ್ ಮ್ಯಾಗ ಹಚ್ಚೈತ್ರಿ ಸದ್ಯಕ್ಕೆ ಫ್ಯಾನ್. ಅಂದ್ರೂ ಇಷ್ಟು ಗಾಳಿ ಐತ್ಲ, ಎರಡು ಕಡೆ ಸೇರಿ ಫ್ಯಾನಿನ ಗಾಳಿ ಎಸಿದೊಳಗೆ ಕುಂತಂಗೆ ಆಗೈತೆ ನಮಗಂತೂ. ಫುಲ್ ಅಂದ್ರೆ ಫುಲ್ ತಣ್ಣಗೆ ಜುನು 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 ಅನ್ನಕತ್ತಾವ ನೋಡ್ರಿ. ಹೌದಿಲ್ಲಪ್ಪಾಜಿ? ನಿಂಗೆ ಇದು ಇಷ್ಟ, ಆ ಮನೆ ಇಷ್ಟ? ಇದೇ ಮನೆ ಇಷ್ಟ. ಅವ ಯಾವಾಗಲೂ ಇಷ್ಟ ಹೇಳ್ಕೊತ ಬಂದಾನ್ರಿ ಅವ. ಹಳೆ ಮನೆ ಇದ್ದಾಗಿಂದನೂ ಅಷ್ಟೇ. ನಾವು ಈ ಮನೆ ಬಿಟ್ಟು ಆ ಮನೆಗೆ ಹೋದ್ವಲ್ಲ, ಅಲ್ಲಿ ಕೇಳ್ತಿದ್ದೆ, ಹಳೆ ಮನೆ ಇಷ್ಟ, ಈ ಬಾಡಿಗೆ ಮನೆ ಇಷ್ಟ ಅಂತೇಳಿ. ಅವ್ನು ಯಾವಾಗಲೂ ಹಳೆ ಮನೆನೇ ಇಷ್ಟ, ನಮ್ಮ ಒಟ್ರನೇ ಇಷ್ಟ ಅಂತಿದ್ದೇನೆ ರೀ ಅವ. ನಾತು, ನಾತು, ನಾತು. ಈ ಸದ್ಯಕ್ಕೆ ಈ ಕಡೆಗೆ ಹಚ್ಚಾಕತ್ತಾರ ನೋಡ್ರಿ. ಆಯ್ತು ರೀ, ಇದನ್ನು ಕೂಡ ವಯರ್ ಜೋಡಿಸಿದ್ರಂದ ಆಗತ್ತೆ ರೀ. ಬಟ್ ಆ ಕಡೆದು ಸಣ್ಣ ತೊಗೊಂಡು ಬಂದ್ವಿ ಫ್ಯಾನ. ಈ ಹಾಲ್ದಾಗ ಅಷ್ಟೇ ಒಂಚೂರು ದೊಡ್ಡದು ತೊಗೊಂಡು ಬಂದ್ವಿ. ರೂಮ್ದಾಗ ಏನೈತ್ರಿ, ಸ್ವಲ್ಪ ಸಣ್ಣದು ತೊಗೊಂಡು ಬಂದೀವಿ. ಹಾಯ್ ಹಾಯ್, ಸ್ಮೈಲ್ ಸ್ಮೈಲ್. ಪಾಹಿಜೆ, ಮೊಬೈಲ್ ಪಾಹಿಜೆ. ಆ ಟಾರ್ಚ್ ನೋಡಿ ಮಾಡತ್ತಾಳ್ರಿ ಆಕಿ ಮುಂದಿಂದು. ಹೇಗ ನಯನಿ, ಅವನಿ, काय ग तुझं नाव?
ಅವನಿ, ಅವನಿ.
ಅವನಿ, ಅವನಿ. ನೋಡ್ರಿ, ಕವಿತಾ ಮಮ್ಮಿ ಇಲ್ರಿ, ಊರಿಗೆ ಹೋಗ್ಯಾರ ಅವರು. ನಮ್ಮ ಮಾವಾರ ಅದಾರ ಇಲ್ಲಿ. ಅಕ್ಕ, ಅಕ್ಕ, दात आले का? दात आले तर भाकरी खायला.
ಎರಡು ಬಂದವು, ಎರಡು.
ಮೊಮ್ಮಗಳು ನೋಡ್ರಿ, ಒತ್ಕೊಂಡಾರ ನಮ್ಮ ಮಾವಾರಿ ಸದ್ಯಕ್ಕ. ಅಜ್ಜನ್ ಬಲ್ಲಿ ಬಿಟ್ಟು ಅಳಗಡೆ ಹೊಳ್ಳಿಕಿ. ಆಯ್ ನಿನ್ನ ವಾನ್ ತಿಂತೀರಿ ಕಡ್ಲಿ. ಏ.
ಇಲ್ಲಪ್ಪ, ಇಲ್ಲ.
दादा कुठे दादा? ಬರೇ ಸ್ಮೈಲಿಂಗ್ ರಾಣಿ ರೀಕಿ.
भैया कुठं, भैया?
ಹಾಂ, ಹಾಂ.
भैया कुठं, भैया? हा, भैया, बाय बाय. भैया कुठे?
ನಿಖಿತಾಂದು ಮಗಳು ನೋಡ್ರಿ ಈಕಿ. ನಮ್ದು ಸಸಿ ಆಳ್ರಿ ಈಕಿ. ಅಲ್ಲಮ್ಮ, ಬೆಂಗಳೂರಿಂದ ಬಂದಾರ್ರಿ ಸದ್ಯಕ್ಕೆ. ಕವಿತಾ ಮಮ್ಮಿಯರ್ ಇಲ್ರಿ, ಅವರು ಪುಣ್ಯಕ್ಕೆ ಹೋಗ್ಯಾರ. ನಿಮ್ಗೆ ಅದಲ್ಲ, ನಾವು ಇವರು ಕೂಡಿ ಮಾಡಾರಿದ್ರಿ ಮನೆ ಒಪ್ಲಿಂಗ. ಬಟ್ ಒಂದು ಕಾರಣದಿಂದಾಗಿ ಇವ್ರದ್ದು ಕ್ಯಾನ್ಸಲ್ ಆಯಿತು. ಹಾಗಾಗಿ ಸದ್ಯಕ್ಕೆ ಅವರೆಲ್ಲ ಸಾಮಾನು ತಂದಿಟ್ಟಾರ್ರಿ ಇವತ್ತು. ಅಲ್ಲಪ್ಪ, ಅಜ್ಜಿ ಕೆಲಸ ಈಕಿ ಮಾಡ್ಯಾಳ ಅಲ್ಲ? ಅಜ್ಜಿ ಕೆಲಸ ನೀವು ಮಾಡಿರಲ್ಲ? ಹಾಂ, ಅಜ್ಜಿ ಮನೆಗೆ ಬಂದು. ಓ, ಒತ್ತಟಿ ಕುಂದ್ರು ಕೊಡಲ್ರಿ ಈಕಿ ಅಡ್ಡಾಡಂತ. ಅಲ್ಲಿ ಹೋಗೋದು ಈಗ?
ಆ ಕಡೆ ಹೋಗೋದ.
ಆ ಕಡೆ ಹೋಗೋದು.
ಲಿಫ್ಟ್ ಕಡೆ.
ಚಲೋ ಮಾಡಿದಲ್ಲ ಈಗ.
ನಗ್ತಾಳ ಲಿಫ್ಟ್ ಹತ್ರನ.
<laughs> ಆಕಿ ಮಜಾ ಅನ್ಸದ್ರಿ ಅಲ್ಲ. ನಿಖಿತಂದ್ ಮಗಳು ನೋಡ್ರಿ ಕಿ ಚೌಧರಿ ಶಶಿ, ಚೌಧರಿ ಶಶಿ. जायचा बूर जायचा येतो का, येतो का? ये
ಅವಸರ.
ये हाय कर, हाय कर, हाय.
ಬಾಯ್ ಅಮ್ಮ.
ಹಾಯ್ ಬಾ ಮತ್ತ ये. ಓಯವ್ವಾ.
ಬರ್ತಾಳೆ.
ಮನಸ್ಸೇ ಮನಸ್ಸು ರೀ.
ಹಾಂ.
ಹಾ, कुठं जायचं आता?
ಬೂ.
ಹುಡುಗರು ಎಲ್ಲಿಗಾರ ಹೊರಗೆ ಹೊರಗೆ ಹೋಗಮ್ಮ ಅಂದ್ರೆ ಬರ್ತಾವ್ರಿ.
ಬರ್ತಾ.
ಬುರ್ರ್ ಬುರ್ರ್.
ಏ.
ಟಾಟಾ ರೀ, ನೀವು ಹೋಗ್ರಿ, ನಾವು ಇಲ್ಲೇ ಇರ್ತೇವೆ.
ಸರ್ಕಾರ ಬೇರೆ ಖರಾಬ್ ಹೋಗ್ತಾವಪ್ಪ ನೀವು.
ಸೊ ಈಗ ನಿಖಿತಾರ್ ಇದು ನಿಖಿತಾರ್ ಮನೆ ಅಂತಿ ನೋಡ್ರಿ, ನಿಖಿತಾರ್ ಮನೆ ಅಂತಿ ನೋಡ್ರಿ ಸದ್ಯಕ್ಕೆ. ನಿಮ್ದದ ಮನೆ, ನಿಮ್ದದ ನಮ್ದದ. ಸೊ ಇದು ನಮ್ಮ ಕವಿತಾ ಮಮ್ಮಿಯರ್ದ ಮನಿ ನೋಡ್ರಿ. ಈಗ ಆಲ್ರೆಡಿ ಇಷ್ಟೆಲ್ಲ ಗಬ್ಬಳ ತಂದಾರ ಅವರು ಸಾಮಾನುಗಳೆಲ್ಲಾನು. ಅವಾಗೆ ಬರೋರು ಇದ್ರೆಲ್ಲ ಮಾಡಿ, ಬಟ್ ಆ ಸಾಧಿಸ್ಲಿಲ್ಲ ಅದಕ್ಕಂತೇಳಿ. ಏ ಇಲ್ಲಿ ನೋಡ್ರಿ ಈಕಿ.
ಹಾಂ, ಬಾ ಬಾ, ಅಯ್ಯಪ್ಪ ಬರ್ರಿ.
ಹೋಗು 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 ಹೋಗು, ಒಂದೇ ಮಿಂಟ ಮತ್ತೆ ಬುಕ್ಗಳು ಬಿ ಇಲ್ಲ, ಹೌದಿಲ್ಲ?
ಹಾಂ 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 ಬರ್ರಿ ಬರಪ್ಪ ಬರ್ರಿ.
ಏ ಅಪ್ಪು ಬಿಡು, ಬಟನ್ ಬಡಿಬೇಡ, ಬಣ್ಣ ಒಳ್ಳೆ ಒಳ್ಳೆ. ಬಾಯ್. ಎಲ್ಲ ನೋಡ್ರಿ ಸದ್ಯಕ್ಕೆ ಅಷ್ಟು ಸಾಮಾನು ತಂದಾರ. ಟಿವಿನೂ ಕೂಡ ಹಚ್ಚಿದಾರ
नाही नाही.
ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತಿ ಎಲ್ಲ ಲೈಟಿಂಗ್. ನಿಖಿತಾ ವಿಡಿಯೋ घ्यायला लागले, टीव्हीचं वगैरे सगळं. ನಿಖಿತಾ ಬಂದಾಳ್ರಿ ಆಕಿನೂ ಬೆಂಗಳೂರ್ಲಿಂತ. ಫ್ಯಾನ್ ಗೀನ್ ಅದೆಲ್ಲಾನು ಕೂಡ ಹಚ್ಚಿದಾರ ನೋಡ್ರಿ. ಈ ಥರ ಕಾಣ್ಸಾಕತ್ತೈತ್ರಿ ಫ್ರೆಂಡ್ಸ ನೋಡ್ರಿ. ನಮ್ಮದು ಹಿಂಗಾಗೈತ್ರಿ. ನಮ್ಮದು ಹೋಮ್ ಟೂರ್ ಮಾಡ್ತೀನಿ, ನಮ್ಮದು ಕವಿತಾ ಮಮ್ಮಿಯರ್ದು ಮಾಡಾತಿ ನೋಡ್ರಿ ಸದ್ಯಕ್ಕೆ. ಮತ್ತು ಹಾಗೆ ಇಲ್ಲಿ ನಿಖಿತಾ ಬಂದಾಳ ನೋಡ್ರಿ ಊರ್ಲಿಂತ, ಮತ್ತು ಕವಿತಾ ಮಮ್ಮಿಯರ್ ಇಲ್ರಿ ಅವರು, ಅದಕ್ಕಂತೇಳಿ ಎಲ್ಲ ಮುಂದೆ ನಿಂತು ನಿಖಿತಾ ಮಾಡ್ಕೊಳತ್ತಾಳ್ರಿ. ಈಗೆಲ್ಲ ಕ್ಲೀನಿಂಗ್ ನಡ್ದದ, ಫುಲ್ ಅಂದ್ರೆ ಫುಲ್ ಕ್ಲೀನ್, HD clean ಅಂತಾರಲ್ಲ ಆ ಥರ ರೀ. ಒಂದು ಆಳಚಿ <laughs> ಕಾಯ್ದಲ್ಲ.
HD cleaning.
ಹ್ಞೂ, HD cleaning करतो ना मावशी? HD मावशी ತಿಳಿಯಲ್ಲ. ಹಾಂ, एकदम ಸ್ವಚ್ಛ ಸ್ವಚ್ಛ ಕರ ಬಗ.
ಮತ್ತ ಆತದೆ ಆಯ್ತು.
ಆತದವ ಖರೆ. ಗಾಳಿ ಹೆಂಗದ ನೋಡು, ಪ್ಯಾನಿನ್ಕಿನ ಕಿಟಕಿದೆ ಭಾಳ ಅದ ನಿಖಿತಾ.
ಭಾಳ ಬರ್ತದ ಖರೆ, ಬ್ಯಾಸಿಗ್ಯಾಗ ಸುಮ್ ಇರ್ಬೇಕು ಫ್ಯಾನ್.
ಇರ್ಬೇಕು ಇರ್ಬೇಕು ಇರ್ಬೇಕು. ಪ್ಯಾನು ಕೂಡ ಹಚ್ಚಿದಾರ ನೋಡ್ರಿ, ಎಲ್ಲ ಮ್ಯಾಚ್ ಆಗೈತಿ. ಪ್ಯಾನಿನ ಕಲರಿಗೆ ಇದು ಗಾಡಿ ಕಲರ್ಗೆ ಎಲ್ಲ ಮ್ಯಾಚ್ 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 ಆಗ್ಯದ.
ಮ್ಯಾಚ್ ಆಗ್ಯದ.
ಇವು ಇದು ಬಿ ತಂದದ ಆಲ್ರೆಡಿ ಕಟ್ಗಿದು.
ಅವು ಕಟ್ಗೆದ ಏನ್ ನಂಗೆ ಗೊತ್ತಿಲ್ಲ ಅವು.
ನಿಂತು ಮಾಡೋಕೇನು ಇಲ್ಲ, ಅವ್ರದ್ದು ಹೈಟ್ ಇಲ್ಲ.
ಲಾವಾಯ್ತಲ್ಲ ಅದು.
ಎಲ್ಲಿಗತ್ತ?
ಪಲಂಗ್ ಪಲಂಗ್ ನಮ್ದು.
ಪಲಂಗಿಗ? ಹಾಂ ಹಾಂ, ತಳಗಿದು ಇದು ಹಾಕೋಲ್ಲ.
ನಂಗೆ ಗೊತ್ತಿಲ್ಲ, ನಾ ಬಿ ಈಗ ನೋಡಿ.
ನಮ್ಮ ಕವಿತಾ ಮಮ್ಮಿಯವ್ರ ಮನೆಂದು ಒಗ್ಯಾನ ಭಾಂಡೆ ಮಾಡ್ತಾರೆ ಇವ್ರ ಅಂಟಿ. ಹಂಗಾಗಿ ಇಲ್ಲೆಲ್ಲ ಮತ್ತು ಅಷ್ಟು ಕ್ಲೀನ್ ಮಾಡಕ್ಕೆ ಬಂದಿದ್ದಾರೆ ನೋಡ್ರಿ. ಇನ್ನ ನಡ್ದೈತ್ರಿ ಅವ್ರದ್ದು ಕ್ಲೀನಿಂಗ. ನಂದು ಇನ್ನ ಮಾಡ್ಬೇಕಾ. ಸೊ ನನ್ಗೆ ಲೇಟ್ ಆಗುತ್ತಾ, ನಾ ಹೋಗ್ತೀನಿ, ಮತ್ತು ನಾಳೆ ಬರ್ತೀನಿ ರೀ. ಸ್ನೇಹ ಬಂದಿರ್ತಾಳೆ ಸಾಲೆಲಿಂತ.
ಹೋಗ್ಯಾಳ.
ಹಾಂ, ಬಂದಿ ಎಲ್ಲ ತಳಗಿರ್ತಾಳ ಲಕ್ಷ್ಮಿ ಅಂತ.
ಪಿಲ್ಲಂದಿ ಏನಾಗ್ಯದ?
ಪಿಲ್ಲಂದಿ ಕಳ್ಸಿಲ್ರ ಕಾಲಿನ ಸಂಬಂಧ. ಅದು ಇಂಜೆಕ್ಷನ್ ಡೋಸ್ ಕೊಟ್ಟಿತ್ತಲ್ಲ 5 ವರ್ಷಿಂದು.
ಹಾ ರೀ ಅಪ್ಪ,
ಅದು ಬ್ಯಾನ್ ಆಗಿತ್ತು. ಈಗ ಇವತ್ತು ಪರವಾಗಿಲ್ಲ. ಕುಂಡ್ರಕ್ಕೆ ಬಂದಿಲ್ಲ ಅವ್ನಿಗೆ ಸಾಲ್ಯಾಗ. ಮೇಡಮ್ ಭಾಳ ಆತದ, ಟೀಚರ್ 2-3 ದಿನ ಕಳ್ಸೇ ಬೇಡ್ರಿ ಅಂದಾರ. ಮತ್ತು ಅದಕ್ಕಂದು ಇವತ್ತು ಪರವಾಗಿಲ್ಲ.
ಒಂದ್ ಕೊಟ್ಟಾರೇನು?
ಅವಂದು 5 ವರ್ಷಿಂದು.
ಒಂದೇ ಅಲ್ಲ?
ಒಂದೇ ಇರ್ತದೆ 5 ವರ್ಷಿಂದು.
ಮೂರ್ ಮೂರ್ ಕೊಟ್ಟಿರುವ ಒಮ್ಮೆ.
ಮೂರು ಮೂರು.
ಎರಡು ಕೈಗೆ ಒಂದ್ ಕಾಲಿಗೆ ಕೊಡ್ತಾರ.
ಎಷ್ಟು ವರ್ಷಿನಾಗ ಹೇಳು? ಇಲ್ಲ, 7 ತಿಂಗಳದ್ದೇನು? 7 ತಿಂಗಳದಿರ್ಬೇಕು, 9 ತಿಂಗಳದು.
ದಾ ಮಹಿನೆ.
ದಾ ಏನ್ ಅಕ್ರ?
ದಾ.
ದಾ ಮೈನದು ಹತ್ತಿಳೇನು?
ಅದು ಔಷಧ ಹಾಕಣ ಅಂದ್ರೆ ಉರಿಯೋದು ಬರಲ್ಲ ಅದು.
ಬರಲ್ಲ ಬರಲ್ಲ. ಹಾಂ, ಪ್ಯಾರಾಸೆಟಮಾಲ್ ಟ್ಯಾಬ್ಲೆಟ್ ರೇ ಔಷಧ ಕೊಟ್ಟಿರ್ತಾರ. ಫರ್ನಿಚರ್ ಚಂದ ಮಾಡ್ಯಾರ ನೋಡ್ ಖರೇನೆ. ಎಲ್ಲರೂ ಭಾಳ ಇದು ಮಾಡತ್ತಾರ, ಮಸ್ತ್. ನಾವು ಹೆಂಗಿದ್ದೇವು ಅತ್ತಿ ಸೊಸಿ.
ಜರ ಚಮಕಿ ಬಂದದಲ್ಲ.
ಚಮ್ಕಿ ಅದಲ್ಲ, ಅದಕ್ಕೆ ನಾವು ಮತ್ತೆ ಹೋಗಿ ಒಳ್ಳೆ ಅಲ್ಲಿ ನಿಂತು ಲೈವ್ ಹೆಂಗೆ ನೋಡಿ ಇದು ಮಾಡಿದೆವು.
ಅದು ಪೈಲಾದು ಕಲರ್ ಹಾಕಿದ್ದು, ಇದು ಚಲೋ.
ಅದೇ ಅದೇ, ಇದು ಚಂದ ಅದ. ಪನ್ ಅದು ಕ್ಯಾಟ್ಲಾಗ್ದ ಚಂದ ಕಾಣಿಸಿತ್ ನಿಗಿತ್ತ, ಕಾಂಬಿನೇಷನ್ ಎರಡು, ವೈಟ್ ಅಂಡ್ ಚಾಕ್ಲೇಟ. ಅಲ್ಲಿ ಮನಿಗೆ ತರನ ಅದು ಎಕಡ್ರ ಅನ್ಸ್ಕೊತ್ತು. ಮತ್ತೆ ಕ್ಯಾನ್ಸಲ್ ಮಾಡಿ ಇದು ತೊಗೊಂಬಂದಿವಿ, ಇದು ಸೂಟ್ ಆಯ್ತು. ಪೈಲೆ ಇದೇ ಚಾಯ್ಸ್ ಮಾಡಿತ್ತಿದ್ದೇವ್ರ, ಇದೇ ಇತ್ತು. ಮತ್ತೆ ಇನ್ನಿಂದ ಇರ್ಲತ್ತ ಅದು ಮಾಡ್ದೆವು ನಾ. ಹೆಂಗೆ ನಾವು ಅತ್ತಿ ಸೊಸಿ. ಆಯ್ತವ, ಇರ್ತಿಯಲ್ಲ ಈಗಿನ ಧಾತಾರ ಅಕ್ರ ತಾರೀಕಿಂತನ?
ಇನ್ನ ಸೆಪ್ಟೆಂಬರ್ ತನ.
ಹಾಂ, ನಡೀತು, ಚಿಂತಿಲ್ಲ.
ಆಗಾನೆ ಹೋಗ್ಬೇಕು.
ಭಾಳ ಚಲೋ ಆಯ್ತು.
ಈಗಿನ ಬರ್ಡೇ ಅದಲ್ಲ.
ಇಲ್ಲೇ ಆಗ್ತದಲ್ಲ.
ಸೆಪ್ಟೆಂಬರ್ದಾಗ ಈಗಿನ ಬರ್ಡೇ ಅದ. ಮತ್ತ್ ಹೋಗಾಕ.
ಆಸ್ತನ ಲಗೆ ಕಮಲ್ ಅಂತಿ ನಾರಿ. ಆಸ್ತನ ಅಲ್ಲಗೆ.
ಏನು?
ಮಮ್ಮಿ.
ಮಮ್ಮಿ ಅಲ್ಲ, ಮಮ್ಮಿ.
ಹಾ.
ದಿನ ಶನಿವಾರ ಹೇಳ್ತಂದ್ರ ಬಿಡಾದ್ ಬಿಡ್ಲ.
ठीक है तो.
ಇನ್ನೂ ಏನ್ ಹೇಳಿಲ್ಲ.
ए, कौन है रे?
कोणी पण नाही.
तू कौन है? <laughs> ಏಡ ಬರ್ಲಿ ನಿಖಿತಾ. ಸೊ ಬರ್ರಿ, ಇವಾಗ ನಾವು ಕೀಲಿ ಹಾಕ ಮತ್ತು ಮನಿನ. ಮಮ್ಮಿ ಕಿದರೆ?
नीचे.
ನೀಚೆ, ನೀಚೆ ಕಾ ಪೀಚೆ. ಸೊ ಇಷ್ಟೆಲ್ಲ ಮತ್ತು ಇದು ಬಿದ್ದೈತ್ರಿ, ಲೇಟ್ ಆಗೈತೆ ಫ್ರೆಂಡ್ಸ. ಈಗ ನಾನು ಮನೆಗೆ ಹೋಗ್ತೀನಿ ರೀ. ಇನ್ನೊಂದೆರಡು ಕೆಲಸ ಅದಾವ, ಅದಿಷ್ಟು ಮಾಡ್ಕೊಂಡು ಹೋಗ್ಬೇಕು. ಹಾಗಾಗಿ ಹೊತ್ತಾಗತ್ತಂತೇಳಿ. ಲೈಟ್ ಚಾಲೂ ಆಗೈತ್ರಿ, ಮಸ್ತ್ ಖುಷಿ ಅನ್ಸಕತ್ತೈತಿ. ಬಟ್ ಇನ್ನೂ ಒಂದು ಫಾಲ್ಟ್ ಆಗೈತಿ. ಯಾಕಂದ್ರೆ ಆಚೆ ಕಡೆ ಫ್ಯಾನ್ ಹಾಕೊಂಡಿದ್ದೆ ನೋಡ್ರಿ ನಾವು, ಅಲ್ಲಿ ಕಾಣ್ಸಕತ್ತೈತಿಲ್ಲ, ಆ ರೂಮಿನ ಫ್ಯಾನಿನ ಕಲೆಕ್ಷನ್ ಮಿಸ್ ಆಗೈತಂತ. ಅದು ಫ್ಯಾನೂ ಹತ್ತವಲ್ವು, ಲೈಟನ್ನು ಹತ್ತವಲ್ವು. ಈಗ ಅದನ್ನ ಯಾರು ಕೊಟ್ಟಾರಲ್ಲ, ಲೈನ್ಮ್ಯಾನ, ವೈರ್ಮ್ಯಾನ, ಅದನ್ನ ಕಲೆಕ್ಷನ್ ಯಾರು ಕೊಟ್ಟಾರ? ಟೇಬಲ್ ಇಲ್ಲ ಬೈ. ಹಾಂ.
ಈ ಉದ್ದಂದ ಆಯ್ತು ನೋಡೋದು, ಚಡಿ ಅಂತದು, ನಿಚಿನ್ಕೆ ಅಂತದು. ಬೇಕೇನು?
ಹ್ಞೂ, ಮ್ಯಾಗ ಡಬ್ಬಿ ಇಡು.
ಹಾ ತಗೋ, ಐತ್ ನೋಡು.
ಇದು ನೋಡ್ರಿ ಸದ್ಯಕ್ಕೆ ನಮ್ಮ ಜಯ ಮಮ್ಮಿಯವ್ರ ಮನೆ ನೋಡ್ರಿ. ಇವರು ನಮ್ಮ ಅತ್ತೆಯರ ನೋಡ್ರಿ ಫ್ರೆಂಡ್ಸ. ಅವ್ರ ಮನೆಯೊಳಗೆ POP ಮಾಡ್ಕೊಂಡಾರ ನೋಡ್ರಿ. ಅವ್ರ ಎಷ್ಟು ಚಂದ ಕಾಣ್ಸಕತ್ತದ. ಸೊ ಅವರು ಕೂಡ ಅನ್ಕೊಂಡಿರ್ಲಿಲ್ಲ ಸ್ಟಾರ್ಟಿಂಗ ಇನ್ನೂ ಮಾಡೋದು. ಸಡನ್ ಆಗಿ ಏನೋ ಅವರು ಮಾಡುವಂಥ ಟೈಮ್ ಕೂಡ ಬಂತು. ಹಾಗಾಗಿ POP ಮಾಡ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ಕೆಲಸ ಐತಂತ್ರಿ. ಈಗ ರೇಖಕ್ಕ ಮತ್ತು ಪಾರು ಮಮ್ಮಿ ಇವರು, ರೇಖಕ್ಕರ ಅತ್ತಿ ಮತ್ತು ರೇಖಕ್ಕ ಅವ್ರದ್ದು ಕೂಡ ಮನೆ ಸ್ವಚ್ಛ ಮಾಡ್ಕೊಳಕ ಬಂದಿದ್ದರು ನೋಡ್ರಿ. ಸೊ ಅವರು ಕೂಡ ಮತ್ತೆ ಹೊರಟಿದ್ರು ರಿಟರ್ನ. ಸೊ ಇವಾಗ ನಾನು ಜಯ ಮಮ್ಮಿ ನೋಡ್ಬಾ ಅಂತಂದರು. ಸೊ ಹಾಗಾಗಿ POP ನೋಡಾಕತ್ತಿದ್ವಿ ನೋಡ್ರಿ, ಚೆನ್ನಾಗಾಗೈತಿ. ಇನ್ನು ಡೀಟೇಲಾಗಿ ಏನೂ ತೊಗೊಳಕ್ಕಾಗಿರಲಿಲ್ಲ. ಅದೇ ಅನ್ನತ್ತಿದ್ವಿ, ಎಲ್ಲ ಮಾಡಲ್ಲಂದೆಲ್ಲ ಮಾಡಿರಿ ಅಂತೇಳಿ.
ಈ ಸದ್ಯಕ್ಕೆ ನೋಡ್ರಿ ಇಲ್ಲಿ ಜಯ ಮಮ್ಮಿಯವ್ರ ಮನ್ಯಾಗ ಬಂದಿದ್ವಿ ನಾವು. ಅವರು TV ಹಚ್ಕೊಂಡಿದ್ದಾರೆ. ಹಂಗೆ ಅವ್ರ ಮನ್ಯಾಗ ಏನು ಮಾಡ್ಯಾರ ತೋರಿಸ್ತೀನಿ ನಿಮ್ಗೆ ನೋಡ್ರಿ. POP ಮಾಡ್ಯಾರಿ, ಮಸ್ತ್ ಕಾಣ್ಸಕತ್ತದ ಕಲರ್ಫುಲ್ಲಾಗಿ. ಈ ಜಾಸ್ತಿ ಹಿಂಗೆ ಗಬಳ ಗಬಳ ಡಿಸೈನ್ ಅದು ಏನಿಲ್ರಿ, ಎಕ್ದಮ್ ಸಿಂಪಲ್ ಆಗಿ ಮತ್ತು ಹೈಜೆನಿಕ್ ಆಗಿ ನೋಡ್ರಿ ಈ ಥರ ಮಾಡ್ಕೊಂಡಿದ್ದಾರೆ ಅವರು POPನ. ಯಾರು ಮಾಡ್ಕೊಳೋರಿದ್ರೆ ಮಾಡ್ಕೋರಿ, ಮಸ್ತ್ ಕಾಣಿಸ್ತದ ನೋಡ್ರಿ. ಇದು ಎಕ್ದಮ್ ಮನಿ ಅಂದರೆ ಬ್ರ್ಯಾಂಡೆಡ್ ಅಂತ ಅನಿಸ್ತದ ನೋಡ್ರಿ. ಸೂಪರ್ ಲುಕ್ ಆಗ್ಯದ ನೋಡ್ರಿ. ಇದ್ರೊಳಗೆ ಮತ್ತೆ ಕಲರ್ಗಳು ಚೇಂಜ್ ಆಗ್ತಾವ್ರಿ. ಈಗ ನೋಡ್ರಿ ಕಲರ್ 3 ಕಲರ್ ಅದಾವ್ರಿ ಸದ್ಯಕ್ಕೆ, ಗ್ರೀನ, ಪಿಂಕ ಮತ್ತು ಇನ್ನೊಂದು ಬ್ಲೂ ಕಲರ. ಈ ಅದು ಬಟನ್ ನೋಡಿರಿ ಮತ್ತಮ್ಮಿ ಇನ್ನೇ ಹೊಡೆದ್ರಲ್ರಿ ವೈಟ್ ಕಲರ್ ಬರ್ತಲ್ರಿ.
ಯಾವುದು?
ಹಾಂ ಮತ್ರಿ ವೈಟ್ ಕಲರ್ ರೀ. ಹಾಂ ಒಂದೇ ಬಟನ್ ಹೊಡೆದ್ರೇನೆ ಕಲರ್ ಕಲರ್ ಬರ್ತಾವ ನೋಡ್ರಿ, ಫುಲ್ ವೈಟ್. ಹಾಂ ಈ ಥರ ಆಗೈತೆ ನೋಡ್ರಿ ಸಿಸ್ಟಮ. ಇದಂತೂ 7 ಕಲರ್ ಚೇಂಜ್ ಆತಾವಂತ್ರಿ. ಫ್ಲವರ್ ಡಿಸೈನ್ ಐತಿ ಇದು, ಇದು 7 ಕಲರ್ ಚೇಂಜ್ ಆತಾವತ್ರಿ. ಮಸ್ತ್ ಆಗೈತೆ ನೋಡ್ರಿ. ಇದೆಲ್ಲ ಆದ್ಮೇಲೆ ಇವತ್ತೇ ಬಂದಿದ್ರಿ ನಾ, ಮೊನ್ನೆ ಒಂದ್ಸರಿ ಬಂದಿದ್ದಿದ, ಇನ್ನ ಮಾಡೋಕ್ ನಡ್ದಿತ್ರಿ, ಕೆಲಸ ನಡ್ದಿತ್ತು.
ಇನ್ನ ಅದು ಮಾಡೋದು ನಾಳೆ ಮಾಡೋರು.
ಇನ್ನ ಇದಕ್ಕೆ ಮತ್ತೆ ಇನ್ನ ಬ್ಯಾರೆ ಬರ್ತದತ್ರಿ ಅದು. ಇದ ಭಾರಿ ಆಗೈತಿ, ಇದಕ್ಕೆ ಇನ್ನೊಂದು ಏನ್ ಬರ್ತದ ನೋಡಮ್ ನಾಳೆಗೆ ಈಗ ನಾವು. ಮಸ್ತ್ ಆಗೈತೆ ನೋಡ್ರಿ. ಎಕ್ದಮ್ ಏನೋ ಐಡಿಯಾ ಇದ್ದಿಲ್ಲ ಏನಿದ್ದಿಲ್ಲ, ಮತ್ತೇರು ಏನೋ ಇಲ್ಲ ಇಲ್ಲ ಮಾಡಲ್ಲ ಅಂದು ಒಮ್ಮೆ ಸರ್ಪ್ರೈಸ್ ಮಾಡಿ ಎಕ್ದಮ್ ಐಡಿಯಾ ಇಲ್ಲ ಏನಿಲ್ಲ, ಒಮ್ಮೆ ಟರ್ರ ಸೇರಿ ಒಮ್ಮೆ ಈ ಥರ ಮಾಡ್ಕೊಂಡಿದ್ದಾರೆ ನೋಡ್ರಿ. POP ಭಾರಿ ಆಗೈತೆ ನೋಡ್ರಿಪ್ಪ, ಕರೇನೆ ಮಸ್ತ್ ಆಗೈತ್ರಿ.
ಅದೆಲ್ಲ ಕಲರ್ ತಂತೀನಿ, ಇದು ಸ್ಯಾಟ್ ಕಲರ್ ಅವಾಗ.
ಹಾ ಸಾಗೋನಿ ಕಲರ್ ಥರ ಚಂದ ಐತ್ರಿ. ವೈಟ್ ಅನ್ನಿ ಸಾಗೋನಿ ಭಾರಿ ಕಾಣಿಸ್ತದ.
ಕಮಲ್ದಾಗ ಸಾತ್ ಕಲರ್ ಅವ.
7 ಕಲರ್ ಅಲ್ರಿ ಅದು ಬಿ ಆಯ್ತು. ಇದು POP design B ರೀ, ಒಳಗೆ ಭಾಳ ಪಳ್ಳಿಲ್ಲ ಏನಿಲ್ಲ, ಕಸ್ರೆ ಮುಸ್ರೆ ಏನಿಲ್ಲ, ಎಕ್ದಮ್ ನೀಟಾಗಿ ಮಾಡ್ಯಾರ ನೋಡ್ರಿ, ಮಸ್ತ್ ಆಗೈತಿ.
ಹಾ, ಇಲ್ಲ. ಹ್ಮ್ ಹ್ಮ್. ನಾಳೆಗೆ ಒಂದಿನ ಮಾಡಿ ಇದು ಬಿಡವ್ರ, ಮತ್ತೆ ಫ್ಯಾನ್ ಅದು ಹಚ್ಕೋದು.
ಹಾಂ ಹಾಂ ಪ್ಯಾನ್ ಅದೇ ಅದೇ ನಾಳೆಗೆ ಒಂದಿನ ಆದ್ರೆ ಮುಗೀತು ಕೆಲಸ.
ಫ್ಯಾನ್, ಹಾ, ಸೀತಾರಾಮ್ ಫೋಟೋ ಎಲ್ಲ, ಅಪ್ಪವ್ರ ಫೋಟೋ ಎಲ್ಲ ಇದು ಮಾಡ್ತಂದಿದ್ದು ನೋಡೋದ.
ಏನು ಮಾಡ್ತಂದ್ರಿ? ಏ ಅಪ್ಪು ಬಾಪು ಇಲ್ಲಿ ಹೋಗೋಣ ಬಾ.
ತಂದಿದ್ದು ದೊಡ್ಡಪ್ಪ ಅವ್ರದ್ದು ಹಿಂಗೆ ಮಾಡ್ಕೊಂಡು ತಂದಿದ್ದು.
ಹಾಂ, ಹಂಗೆ ಮಾಡೀರಿ ಫೋಟೋಗಳು.
ಮತ್ತು ಸಿದ್ದೇಶ್ವರದು
ಒಟ್ಟಿಗೆ ಅಪ್ಪ ನೋಡ್ರಿ, ನಮ್ಮೂರು ಸೊಲ್ಲಾಪುರದ್ದು ಇವರು ಪೂಜ್ಯ ಗುರುಗಳು ಅದಾರ್ರಿ.
ಗುರುಗಳಾರ. ಇದು ಸಿದ್ದೇಶ್ವರ ದೊಡ್ಡದು ಮಾಡಿದ ತಂದು ಹಳಿ ಸಿದ್ದೇಶ್ವರ ಆ ಮಲಿಂದ ಇದು ಪ್ರಿಂಟ್ ಇತ್ತು.
ಹಾಂ, ಹಿಂಗೇನ್ರಿ? ಅದೇ ಫೋಟೋನೇ ಹಿಂಗೆ ದೊಡ್ಡದು ಮಾಡೀರಿ.
ಹಾಂ ಹಾಂ,
ಹಾಂ, ಚಂದಾಗೈತಲ್ರಿ.
ಚಂದಾಗಿದಿಲ್ಲ ಎಲ್ಲ.
ಹ್ಞೂ, ಈಗ ಹಿಂಗೆ ಬರಲ್ರಿ.
ಇದು ಹಳಿದ ಪೈಲ ಸಿದ್ದೇಶ್ವರ ಮೇನ್ ಇವ ಖರೆ
ಅದೇ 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 ಅಯ್ಯೋ, ಶುರುವಾತಿಂದು ಫೋಟೋನೇ ಪ್ರಿಂಟ್ ಅವರು ಮಾಡಿಕೊಂಡು ಹೊಸದು ಮಾಡ್ಕೊಂಡಾರಿ.
ಇದೆ. ಹ್ಞೂ, ಅದ್ರ ಮೇಲಿಂದ ಇದು ತೆಗ್ದ.
ಅದು ನೋಡ್ರಿ, ಈಗ ಮತ್ತೆ ಹಿಂಗೆ ಸಿಗಲ್ರಿ ಫೋಟೋಗಳು, ಮತ್ತೆ ಏಳು ಮಾಡಿಸ್ಕೋಬೇಕಾಗ್ತದ್ರಿ.
ಹ್ಞೂ ಹ್ಞೂ,
ಹೌದಲ್ರಿ? ಚಂದಾಗೈತ್ರಿ, ಮಸ್ತ್ ಆಗೈತಿ.
ಅದು ಗುರುಗಳು ನಮ್ಮದು ಎಲ್ಲ ನಮ್ಮದೆಲ್ಲ ದೊಡ್ಡಪ್ಪ ಅವರು, ಸಣ್ಣಪ್ಪ ಅವರು.
ಹಾಂ, ನಮ್ಮದು ಅದೇ ರೀ.
ಈಗ ನಾಯಿಗೆಲ್ಲ ಹಚ್ಕೋತೇವೆ ವಾರ ಮಂಚ.
ಹಾಂ ಹಾಂ ಹಾಂ
ಅದು ಎಲ್ಲ ಒಮ್ಮೆ ವಾಯರ್ ಐತಲ್ಲ, ಎಲ್ಲ ಮಾಡ್ಲಿಕ್ಕೆ ಬರ್ತದೆ.
ಹಾಂ, ಅದೇ ರೀ.
ಅದಕ್ಕೆ ಇಟ್ಟಿದ್ದು ತೆಗೆದು
ಖರೆ ರೀ, ಅದೊಂದಿಷ್ಟು ಆಯ್ತಂದ್ರೆ ಮತ್ತೆ ನೀವ ಅಂತ ಅನಿಸ್ತದ.
ನೋಡ್ತೀನಿ.
ಎಲ್ಲ ಭಾಂಡೆಗಳೆಲ್ಲ ತಿಕ್ಕಿ ಎಲ್ಲ ಗ್ಯಾಲ್ರ್ಯಾಗ ಎಲ್ಲ ನಮ್ಮ ಅತ್ತೆ ಸಂಸಾರ ನೋಡ್ರಿ, ಗ್ಯಾಲ್ರ್ಯಾಗ ಕೂತದಿಲ್ಲ.
ಎಲ್ಲ ಈಗ ತಿಕ್ಕಿದ ಜರ ಒಣಗಲಿಲ್ಲ.
ಗಾಳಿಗೆ ಆರೇವ್ ಬಿಡ್ರಿ ಎಲ್ಲ.
ಈಗ 4 4:30ಕ್ಕೆ ತಿಕ್ಕೊಂಡು ಎಲ್ಲ ಈ ತಕ ತಿಕ್ಕದಾಗ್ಯಾರ.
ಅದೇ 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 ರೀ. ಹಾಂ,
ಅದಕ್ಕೆ ಗಾಳಿ ತಾನೇ ಆಡ್ತದ ಹೋಲಿ ಅಂತ ಇಟ್ಟು ಬಿಟ್ಟೆ ಹಾಗೆ.
ಆರ್ಯಾವ ತಗೋರಿ ಎಲ್ಲ ಮಸ್ತ್.
ನಾಳೆದೆಲ್ಲ ಅಡ್ಗೆಗಳು ಹಿಡಿದು ಅಡ್ಗೆ ಅಂದ್ರೆ ಬರೀ ಹಾಸಿಗೆ ಅಲ್ಲೇ ಒಗೆದು ಬಂದಿದ್ನ ಎಲ್ಲ.
ಹಾಂ ಹಾಂ, ಮ್ಯಾಗ್ರಿ ಅಲ್ಲಿ ಬರಕರಿ ಈಗ. ಹಾಂ ಹಾಂ, ನಾ
ಎಲ್ಲ ತಿಕ್ಕೊಂಡು ಡಬ್ಬಿ ತಿಕ್ಕಲ್ಲಿ, ಡಬ್ಬಿ ತಿಕ್ಕೊಂಡು ಇವು ಎಲ್ಲ ದೂಸ.
ಅದೇ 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 ರೀ. ಎಟ್ಟು ಆತ ಅಟ್ ಮಾಡ್ಕೋರಿ, ಎಲ್ಲ ಒಮ್ಮೆ ಹುಯ್ ಅಂತ ಮಾಡಬೇಡ್ರಿಪ್ಪ ನಾವು.
ಅವ ಡಬ್ಬಿಗಳು ಮಾಡಲ್ಲ ಅವಣ. ಇನ್ನು ಡಬ್ಬಿ ಮೊನ್ನೆ ತಿಕ್ಕೊಂಡು ಬಂದಿದೆ, ಇವಕ್ಕೂ ಎಲ್ಲ ತಿಕ್ಕೊಂಡು ಬಂದಿದ.
ತಿಕ್ಕಿರಲ್ರಿ ಮತ್ತೇನು, ನಾನು ಬರಾಗ ತಿಕ್ಕೊಂಬರ್ತೀನಿ ರೀ ಈಗ ಪನ್ ಅರ್ಧ ಅರ್ಧ.
ಇಲ್ಲ, ತಿಕ್ಕೊಂಡು ಬಂದಿದ.
ಹಾಂ,
ಅದು ಎಲ್ಲ ಇದು ಮರ ಭೂಸಿ ಇದು ಆಗ್ಯದಲ್ಲ
ದೂಸ್ ಬಿದ್ದದಲ್ರಿ. ಅದೇ ಅದೇ ಅದೇ, ಹಿಂದಗಡೆ ಸಾವ್ಕಾಸ್ ತಿಕ್ಕ್ರಿ.
ರ್ಯಾಕ್ದಾಗ, ಅದಕ್ಕೆ ಹೋಲಿ ಅದು.
ಅದೇ ಅದೇ. ಹಾಂ, ಇವು ತೆಗ್ದು ಅಲ್ಲಿ ಇಟ್ಟಿರಲ್ರಿ. ಈಗ ಇಲ್ಲೆಲ್ಲ ಇಟ್ಟಿದ್ರಿ ಅವರು.
ಹಾಂ, ಇಲ್ಲೇ ತಿಕ್ಕಿ ತೆಗಿತೀವಿ.
ಅದು ಮೊನ್ನೆ POP ಸಂಬಂಧ ಅದೆಲ್ಲ ಡ್ರಿಲ್ ಮಷಿನ್ ಹಚ್ಚಿ ಇದು ಮಾಡ್ಯಾರಲ್ರಿ, ಹೋಲ್ ಹೊಡೆದು ಮಾಡಿ ಹಂಗಾಗಿ ಹೊಲ್ಸಾಗಿ ಒಂದು ತಿಕ್ಕಿಟ್ಟಾರ ನೋಡ್ರಿ. ಇದು ನಮ್ಮ ಜಯ ಮಮ್ಮಿ ಮನೆಯ ಕಿಚನ್ ನೋಡ್ರಿ, ದೇವ್ರು ನೋಡ್ರಿ. ನಮ್ಮ ರಾಣಿಗಳು ಅವರೆಲ್ಲರೂ ನೋಡ್ತಾರ್ರಿ ಈಗ ನಮ್ಮ ನಾದ್ನಿ. ಅವ್ರ ಮಾವರಿಗೆ ಅದು ಭಾಳ ಅವಡ್ರಿ. ಏ ಅಪ್ಪು, ತೊಗೊಂಬಾರ್ದದು, ಫ್ಯಾನಿಂದ ಐತಿ. POP ಮಸ್ತ್ ಆಗೈತ್ರಿ. ಅದು ಹೆಂಗಾಗೈತಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. POP ನಮ್ಮ ಅತ್ತೆಯರ್ದು ಅಚಾನಕ್ಕಾಗಿ ತರಿಸಿ ಅಚಾನಕ್ಕಾಗಿನೇ ಮಾಡ್ಯಾರ ನೋಡ್ರಿ. ಸೂಪರ್ ಆಗೈತಿ, ಚೆಂದಾಗೈತ್ರಿ. ಡಬ್ಬಿಗಳು ನಾ ಭೀ ಒಂದು ಇಟ್ಕೊಂಡಿದ್ರಿ ನಮ್ಮ ಮನೆ ಕಲರ್ ಹಚ್ಚಿದ ಡಬ್ಬಿ.
ಇದು ಇದು ಕನ್ನಡವಿನ.
ಅವಲ್ರಿ ನಂದು ಇನ್ನೊಂದು ತಡೆ ಉಳ್ದದ ಮನೆ ಇಲ್ಲೇ ಇಟ್ಬಿಡಪ್ಪ ಅಂದಿದ್ದು ಇದನ್ನ ಬಾದ್ಲಿ ರೀ.
ಹಾಂ ಹಾಂ, ಹೇಳಿದ ಅವನಿಗ.
ಹಾಂ.
ಆಗ ನಾವು ಕೊಡ್ತ.
ಅದೇ ಅದೇ ರೀ. ಇದು ತಮ್ಮದೇ ಮನಿದಾವಲ್ರಿ ಈಗ?
ಇಲ್ಲ.
ಹಾಂ.
ಅವು ಪೇಂಟರ್ದವು.
ಪೇಂಟರ್ದವ. ಹಾಂ, ಒಂದು ಇದು ಪಾಂಡ್ರ ತಗೋರಿ, ಚಂದ ಅದಾವು.
ಯಾವಾಗ?
ಪಾಂಡ್ರ, ಹಾಂ, ಪಾಂಡ್ರ ಇಲ್ಲೇ ಅದ ನೋಡ್ರಿ. ಇದು ಇದು ಹ್ಞೂ, ಅದು ಎರಡು ಸೇಮ್ ಇದ್ದಂಗೆ ಅವ್ರಿ.
ಹ್ಞೂ.
ಇವು ಎರಡು ಸೇಮ, ಅದು ಬೇರೆ ಅದ.
ಎಂಟು.
ಇದ್ರಾಗೆ ತಗೋರಿ, ಪಾಂಡ್ರದಾಗೆ ಚಂದ ಅನ್ನಿಸ್ತು.
ಅದೇ ಹೇಳಿದ.
ಹಾಂ.
ಕೊಡ್ತಾನೆ.
ತಗೋರಿ, ನಾ ನನ್ನ ಮನಿದು.
ನೀ ಏನು ಮಾಲಕರಿಗೆ ಹೇಳ್ತ ಏಕ್ ಬಯ್ಯ ಡಬಾ ದ್ಯಾ ಬಂತೆ.
ಅದೇ ಅದೇ ಕೊಡ್ತಾರ್ರಿ, ಕಲರ್ದವ್ರಾಗ ಹೇಳಿದ್ರೆ ಕೊಡ್ತಾರೆ ಮಾಲಕುಗ್ಯಾಕ. ನಾ ನನ್ನ ಮನಿದು ಕಲರಿಗೆ ಬಾಕ್ಸ್ ತಂದಿರಲ್ರಿ ಅವರು, ಅದಕ್ಕಂದು ನಾ ಇಟ್ಕೊಂಡ ಹಂಗೇನಿಲ್ರಿ. ನೋಡ್ರಿ, ಬರ್ತಾ ಈಗ.
ಎಲ್ಲ ಇವನೇ ಮಾಡ್ಯಾರ, ನಾವು ಏನೂ ಮಾಡಿಲ್ಲ.
ಹಾಂ.
ಅವನೇ ತಂದ, ಅವನೇ ಹಚ್ಚಿದ.
ಅದೇ ಅದೇ ರೀ. ಇದೆಲ್ಲ ಮಾಡ್ಯಾರಲ್ರಿ ತಳಗದೆಲ್ಲ ಗ್ವಾಡು ಹೊಲ್ಸಾಗಿರ್ತದೊಂದು, ಅವರೇ ಕಲರ್ ಕೊಟ್ಟಾರಂತ್ರಿ ಅವ್ರು POP ಮಾಡೋರೇನೆ. ಚೆನ್ನಾಗ್ಯಾವ ಬಿಡ್ರಿ, ಮಸ್ತ್.
ಚೆನ್ನಾಗಿ.
ಬೆಳಕಂತ್ರು ಮಸ್ತ್ ಆಗೈತೆ ನೋಡ್ರಿ.
ಅದೇ ಮನುಷ್ಯನ ಎಲ್ಲ ಕರ್ಕೊಂಡು ಹೋಯ್ತು.
ಹಾಂ. ಹಾಂ,
ಬಂತೀವೋ ಇಲ್ಲಿ.
ಅದೇ ರೀ. ಹಾಂ, ಅಲ್ಲಾಗೆ ಹೋದ್ರೆ ರೀ.
ಬಾ. ನಾವು ಏನು ಮಾಡ.
ಸೊ ಇದು ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಾವು ಮತ್ತೆ ಸಿಗೋಣ, ಮನೆ ಕಡೆ ಹೋಗ್ತೀವಿ ನಾವು ಈ ಸದ್ಯಕ್ಕೆ. ಮನೆ ಕಡೆ ಹೋಗ್ಕಿನ ಹೋಕಿನ ಮತ್ತೆ ಇಲ್ಲಿ ಬಂದು ಆಮೆಂಟ್ ಮಿಂತ ಮತ್ತೆ ನಾ.
ಏನಂತಾರೆ ಮತ್ತೆ ಬರ್ಲಾರ್ದೆ ಹೋಗ್ಲಾರ್ದೆ ಆತಾರಲ್ಲ.
ಸ್ನೇಹ ಬಂದಾಳ್ರಿ, ಸ್ನೇಹ ಬಂದಾಳ್ರಿ.
ಅದೇ.
ಅದು ತಳ ಕೂತ ಕಲ್ಲೂರ್ಕರ್ ಮನ್ಯಾಗ, ಅದಕ್ಕೆ ಮತ್ತೆ ಇವ್ನಿಗೆ ಗಡ್ಬಡ ಅದಕ್ಕೆ ಹಿಂಗೆ ಅಡ್ಡಿ ಬೀಳೋದು.
ಹ್ಞೂ. ಹ್ಞೂ.
ಅದಕ್ಕೆ ಹೋ ಬರ್ತಾರಿ ಮತ್ತೆ.
ಹ್ಞೂ.
ಕೈಯಾಗ ಹಿಡ್ಕೊ ಅಪ್ಪಾಜಿ. ಹ್ಞೂ, ನಡಿ ಹಿಡ್ಕೊಂಡು. ಅವನಿಗೆ ಬಿಸ್ಕಿಟ್ ಬೇಕಂತ್ರಿ, ಚಹಾ ಬಿಸ್ಕಿಟ್ ತಿಂತಾನಂತ್ರಿ ಸದ್ಯಕ್ಕೆ ಬಿಲ್ಲು ಅಣ್ಣ. ಅವು ಪ್ಯಾನಿನೂ ಗ್ಯಾರಂಟಿ ಕಾರ್ಡ್ಗಳ್ರಿ ಅವ, ಅದಕ್ಕಂತ. ಅಲ್ಲ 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 ಅಲ್ಲ, ನೌಟಕ್ಯ ನೌಟಕ್ಯ ಅಂದ್ರೆ ನಿನಗೆ ಅನ್ಬೇಕು ನೋಡಪ್ಪ ರಾಜ. ಅಯ್ಯವ್ವ, ಮನೆಗೆ ಬಂದೀವಿ ನೋಡ್ರಿ ಸದ್ಯಕ್ಕೆ. ಯವ್ವ ಸಿದ್ದರಾಮ ಮಲ್ಲಯ್ಯ. ಮಗಳು ಲಕ್ಷ್ಮೀ ಬಲ್ಯ ಕುಂತಾಳ್ರಿ, ಚಿಂತೆ ಇಲ್ಲ. ನಡಿ. ಸೊ ಫ್ರೆಂಡ್ಸ್, ಅಲ್ಲಿಂದ ಮನೆಗೆ ಬಂದಾದ್ಮ್ಯಾಗ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ್, ಸುಸ್ತಾದಂಗೆ ಆಕತ್ತಿತ್ತು. ಹಾಗಾಗಿ ಸೊ ಇವಾಗ ಏನೈತಿ ಊಟ ಅದೆಲ್ಲ ಮಾಡಿ ಇವಾಗ ಮಲಗ್ತೀವಿ ನೋಡ್ರಿ. ರಗಡಾಗೈತೆ ನಮಗೂ ಕೂಡ. ಸೊ ಮತ್ತು ನಾಳೆ ಲಗುಟನು ಕೂಡ ಹೇಳ್ಬೇಕಾ. ಸೊ ಅಲ್ಲಿಂದ ಬಂದು <clears throat> ಆದ್ಮ್ಯಾಗ ಸ್ವಲ್ಪ ಹೊತ್ತು ಕುಂತು ಚಾಗಿ ಎಲ್ಲ ಕುಡ್ದಾದ್ಮ್ಯಾಗ ಸ್ನೇಹಂದು ಡ್ರೆಸ್ಗಳು ತೊಗೊಂಬಂದಿದ್ವಿ ನೋಡ್ರಿ ಮೊನ್ನೆ. ಅದು ಏನಂತೀರಿ, ಅಕ್ಕಿದು ಲಾಂಚ ಏನೈತೆ ನೋಡ್ರಿ, ಅದನ್ನ ಸ್ವಲ್ಪ ಫಿಟ್ಟಿಂಗ್ ಮಾಡಿಕೊಟ್ಟಿನಿ ಆಕಿಗೆ. ಜೊತೆಗೆ ಅದು ಉಕ್ಕು ಇದ್ದಿದ್ದಿಲ್ಲ, ಇದು ಇದ್ದಿದ್ದಿಲ್ಲ ರೀ ಅವಕ್ಕೆ, ಏನಂತೀರಿ, ಉಕ್ಕತ್ತರ ಏನಂತಾರಪ್ಪ, ನಂಗೂ ತಲೆಗೆ ಏನು ಸುಧ್ರ ಸವಲ್ ಪಟ್ಟ ನಂಗೆ.
ಮಾವ.
ಮತ್ತು
सकाळी उठून साफ करून घे,
ಉಕ್ಕಿನ ಮನೆ ತಸದ್ ಪೈರಿ.
ಎಲ್ಲ ಭಾಳ ಗಾಣ.
ಅದು ಮಾಡೋದು ಇಟ್ಟು ಪಡ್ದೇಶಿ ನಡಿ.
ನಮ್ಮದು ಯಜಮಾನ್ರದ್ದು ಬೇರೆ ಏನೋ ಡಿಸ್ಕಸ್ ನಡ್ದೈತೆ ನೋಡ್ರಿ. ಮತ್ತು ಆಕಿಂದೆಲ್ಲ ಅದು ರೆಡಿ ಮಾಡಿಕೊಟ್ಟು ಒಂದು ಎರಡು ಸರಿ ಆಕಿ ವೇರ್ ಮಾಡಿ ನೋಡಿದಳ್ರಿ, ಹಾಕೊಂಡು ನೋಡಿದ್ಲು. ಮತ್ತು ಅದು ಮ್ಯಾಗಿನ ಜಾಕೆಟ್ ಥರ ಇರ್ತೈತಲ್ಲ, ಮತ್ತು ಅದೇನೈತಿ ಲೂಸನೇ ಹಾಕತ್ತಿತ್ತು. ಮತ್ತು ಅದನ್ನು ಫಿಟ್ಟಿಂಗ್ ಮಾಡಿಕೊಟ್ಟೆ. ಮತ್ತು ನಂದು ಇನ್ನೊಂದು ಮೊನ್ನೆ ರೆಡಿಮೇಡ್ ತೊಗೊಂಡಿದ್ದೆ ನೋಡ್ರಿ ಆ ಬ್ಲೌಸಿಗೆ, ಮತ್ತು ಅದಕ್ಕೂ ಕೂಡ ಹುಕ್ ಇದ್ದಿದ್ದಿಲ್ಲ ರೀ. ಅದಕ್ಕೆ ಹುಕ್ ಹಚ್ಕೊಂಡು ಒಂದು ಸೈಡ ಹೊಲಿಗೆ ಹಾಕೋದಿತ್ತು, ಅದನ್ನ ಹಾಕ್ದೆ. ಇವಾಗ ಊಟ ಆಗೈತಿ. ನನ್ನ ಮಗ ಇನ್ನೂ ಕೂತ ನೋಡ್ರಿ, ಅವ್ನು ನಾಳೆ ಸಾಲಿ ಕಲ್ಸ್ ಏ ಅವ್ರ ಪಪ್ಪ ಒಟ್ಟ ಅವ್ರ ಪಪ್ಪ ಇದ್ನವ್ರ ಮಾತು ಕೇಳಂಗಿಲ್ಲ ರೀ ಅವ. ನಾ ಬೆದರ್ಸಕ್ಕೆ ಹೋದ್ರೂ ಅವ್ರಿಗೆ ಇದಾಗಂಗಿಲ್ಲ. ಈಗ ಎಷ್ಟೊತ್ತಾದ್ರೆ ಈಗ ಕೊಟ್ಟು ಈಗ ಎಲ್ಲರದು ಊಟ ಐತ್ರಿ. ಯಾಕೆ ಈಗ ಮುಕ್ಕೊಂಡು ಹಾಸಿಗೆ ಹಚ್ಚಿ ಮುಕ್ಕೊಂಡು ಹತ್ತೀವಿ, ಇನ್ನೂ ಕೂತಾನವ. ಮೊಬೈಲ್ ಕೊಟ್ರೆ ಹಂಗೆ ರೀ, ಮೊಬೈಲಲ್ಲಿ ಪಟ ಪಟ ಊಟ ಮಾಡ್ತಾನೆ. ಮೊಬೈಲ್ ಕೊಟ್ಟನಂದ್ರೆ ಆಯ್ತು ಮುಗೀತು, ಅವ್ನು ಮೊಬೈಲ್ ಕಡೆನೇ ಜಾಸ್ತಿ ನಾದ. ಮತ್ತು ಹೇಳಕ್ಕೂ ಬರಲ್ಲ, ಚಂತನೂ ಅವಕ್ಕೂ ಏನೇ ಇಲ್ರಿ ಫ್ರೆಂಡ್ಸ, ಬರೀ ಟಿವಿ ಗಿವಿ ಏನೇ ಇರಂಗಿಲ್ಲಲ್ಲ ಮನ್ಯಾಗ ನೋಡೋದಕ್ಕೆ ಬ್ಯಾಸ್ರ ಆಗತ್ತಂತೇಳಿ ಈಗ ರಾತ್ರಿ ಟೈಮ ಒಂದು ಗಳಿಗೆ ಇಲ್ಲ ಅಂತೇಳಿ ನಾನು ಗಪ್ ಹಾಕೀನಿ. ಆತ ಇಲ್ಲ ಮಕ್ಕಳ ಜೊತೆಗೆ ಚೀರಾಡಿನೇ ಏನಂತಾರೆ, ಹಾರ್ಟ್ ಬೀಟ್ ಡಬ್ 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 dub ಮಾಡ್ತದ ನಂದರೆ ಕೇಳೋದೇ ಇಲ್ರಿ ಅವ್ರು ಇರ್ಲಿಕ್ಕಂತ ಮಾತು. ಚೌಕಸ್ ಮ್ಯಾಗ ಹೇಳಕ್ಕೋರು ನಾಯಕತ್ತಾರ ಅವರು. ಸೊ ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ಈಗ ಹೆಂಗಾಗುತ್ತೆ ಹಂಗೆ ವಿಡಿಯೋಗಳು ಮಾಡಿ ಹಾಕಕತ್ತೀನಿ. ಹೆಂಗೆ ಎಲ್ಲರೂ ನೋಡಿ ಒಟ್ಟಿನಲ್ಲಿ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿಪ್ಪ. ಹಾಗೆ ನಮ್ಮ ಮನೇದು ವಿಡಿಯೋಗಳ್ನ ಶೇರ್ ಮಾಡೋದ್ರ ಮೂಲಕ ನಮ್ಗೆ ಈ ಸದ್ಯಕ್ಕೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಗೆ ಆಶೀರ್ವಾದ ಈಗಿನ ಟೈಮ್ದಾಗ ಅಂತ ಅನ್ಕೋತ ಈ ವಿಡಿಯೋನ ಎಂಡ್ ಮಾಡ್ತೀವಿ. ಮತ್ತು ಬೆಳಗ್ಗೆ ಲಗೂಟ ಹೇಳೋದು ರೂಟೀನ ಇದ್ದೇ ಇರ್ತೈತ್ರಿ. ಮತ್ತು ಸಿಗೋಣ, ಬಾಯ್.